ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಿಮಗೆ ತಾಜಾ ತಾಜಾ kadalekai kadalekai parishe ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಅಂದರೆ ಇದು vammadevanahalli, BannerghattaRoad, Bengaluru. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮತ್ತೆ kadalekai parishe ನೋಡೋಣಂತೆ. ನನ್ನ ಹೆಸರು ಶಿವಕುಮಾರ್.
Believe blogs ಇದು Kannada channel bro.
ಉದ್ಭವ ಮೂರ್ತಿ bailubasaveshwara devalaya- ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಇದೆ. ಇಲ್ಲಿ ಒಳಗಡೆ ಎಲ್ಲನೂ ಒಂದು ಚಿಕ್ಕ ವಟಾರ ಥರ ಇರುತ್ತೆ. ಇಲ್ಲಿ ಒಳಗಡೆ ಹಳೇ ದೇವಸ್ಥಾನನ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇನ್ನೂ ನಡೀತಾ ಇದೆ ಕೆಲಸ ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಅನ್ನಪ್ರಸಾದ ಇರುತ್ತೆ. ಇಯರ್ಲಿ ಇಯರ್ಲಿ ರನ್ ಮಾಡ್ತಾರೆ ಈ kadalekai parishe. ತುಂಬ ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದ್ದಾರೆ ಒಳಗಡೆ. ಬನ್ನಿ ಹೋಗೋಣ. ಪ್ರಸಾದ ಸೂಪರಾಗಿದೆ, ನೀವು don't miss it. ತಪ್ಪದೇ ನೀವು ಪ್ರಸಾದವನ್ನು ಸ್ವೀಕರಿಸಿ.
ಇದು ಎವ್ರಿ ಇಯರ್ ನವಂಬರಲ್ಲಿ ರನ್ ಆಗುತ್ತೆ ಈ ಪರಿಷೆ. ನಿಮಗೆ ಇಷ್ಟ ಆಯಿತಾ ಈ kadalekai parishe? ಇಷ್ಟವಾದರೆ ನೋಡಿ ಹಾಗೆ ಹೋಗಬೇಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you. ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ.